ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಜವಾಬ್ದಾರಿ ಮನವಿ. ಸತ್ಯನಾರಾಯಣ ಪೇಟೆಯ ಕೆಳ ಸೇತುವೆ ರಸ್ತೆಯ ತುರ್ತು ನವೀಕರಣ ಕುರಿತು ಮಾನ್ಯ ಜಿಲ್ಲಾಧಿಕಾರಿ ಹಾಗೂ ಸಂಬಂಧಪಟ್ಟ ಪಾಲಿಕೆ ಅಧಿಕಾರಿಗಳು. ಬಳ್ಳಾರಿ ಜಿಲ್ಲೆಯ ಸತ್ಯನಾರಾಯಣ ಪೇಟೆಯ ಕೆಳ ಸೇತುವೆಯ ಜ್ಯೋತಿ ಮೆಡಿಕಲ್ ಪಕ್ಕದಲ್ಲಿರುವ ದ್ವಾರಕಾ ಬಂದೂಕು ಫ್ಯಾಕ್ಟರಿ ಮುಂಭಾಗದ ರಸ್ತೆಯಲ್ಲಿ ಆಯಿಲ್ ಚೆಲ್ಲಿದ ಕಾರಣದಿಂದ ದಿನನಿತ್ಯವಾಗಿ ಈ ಮಾರ್ಗದಲ್ಲಿ ಸಂಚರಿಸುವ ಸಾರ್ವಜನಿಕರು, ವಿಶೇಷವಾಗಿ ದ್ವಿಚಕ್ರ ವಾಹನ ಸವಾರರು ಅಪಘಾತದ ಅಪಾಯಕ್ಕೆ ಒಳಗಾಗುತ್ತಿದ್ದಾರೆ. ರಸ್ತೆಯ ಮೇಲಿನ ಆಯಿಲ್ನಿಂದ ನೆಲ ತೇವವಾಗಿ ಕಪ್ಪಳಿಸಿತು ಅನೇಕರು ಜಾರಿ ಬೀಳುವ ಸಂಭವವಿದೆ. ಆದ್ದರಿಂದ ಸಂಬಂಧಪಟ್ಟವರು ಮತ್ತು ನಗರ ಪಾಲಿಕೆ ಅಧಿಕಾರಿಗಳು ತಕ್ಷಣ ಭೇಟಿ ನೀಡಿ ಆಯಿಲ್ಗೆ ರಸ್ತೆ ತುರ್ತು ಕ್ರಮ ಕೈಗೊಳ್ಳುವಂತೆ ವಿನಂತಿಸುತ್ತೇವೆ. ದಯವಿಟ್ಟು ಈ ಮಾರ್ಗದಲ್ಲಿ ಸರ್ಕಾರದ ನೌಕರರು ಮತ್ತು ನಿಮ್ಮ ಕುಟುಂಬದವರು ಸಹ ಸಂಚರಿಸಬಹುದು ಎಂಬ ಮನಸ್ಸಿನಿಂದ ಸಾರ್ವಜನಿಕ ಹಿತದಿಂದ ತ್ವರಿತ ಕ್ರಮ ಕೈಗೊಳ್ಳಲು ವಿನಂತಿ. ಒಬ್ಬ ಜವಾಬ್ದಾರಿಯುತ ಬಳ್ಳಾರಿಯ ಪ್ರಜೆಯ ಮನವಿ.
ಈಗ ಒಂದು
ಪ್ರತಿದಿನ ಬೀಳಕತ್ತಾರೆ ಇಲ್ಲಿ.
ಈಗ ಒಂದು ಅರ್ಧ ಗಂಟೆಯಲ್ಲಿ ಆರು ಗಾಡಿ ಬಿದ್ದಾವೆ ಸರ್ ಇಲ್ಲಿ. ಸಿಕ್ಕಾಪಟ್ಟೆ ಸ್ಕಿಡ್ ಆಗ್ತಾ ಇದೆ. ಇಲ್ಲೇನು ಆಯಿಲ್ ಮಿಕ್ಸ್ ನೀರು ಬರ್ತಾ ಇದೋ ಏನೋ ಗೊತ್ತಾಗ್ತಿಲ್ಲ. ಬಹಳ ತೊಂದರೆ ಆಗ್ತದೆ. ಇಲ್ಲಿ ಒಂದು ಸ್ಪೀಡ್ ಬ್ರೇಕರ್ ಹಾಕ್ಸಕ್ಕೆ ಹೇಳಿ ಸರ್.
ಸರ್, ಬೆಳಿಗ್ಗೆಯಿಂದ ಇಲ್ಲಿಂದ 15ರಿಂದ 20 ಜನ ಬೀಳ್ತಾ ಇದ್ದಾರೆ. ಇಲ್ಲಿ ರೋಡ್ ನೋಡಿ, ಇಲ್ಲಿ ಸ್ಪಾಟಲ್ಲಿ ಮತ್ತೆ ಒಂದು ಬಿಡ್ತಾರೆ ನೋಡಿ. ಪ್ರತಿ ದಿನ ಇದೇ ಪ್ರಾಬ್ಲಮ್ ಇಲ್ಲಿ. ಪ್ರತಿದಿನ ಒಬ್ಬರು ಒಬ್ರು ಬೀಳ್ತಾನೆ ಇದ್ದಾರೆ. ಡೈಲಿ ದಿನಕ್ಕೆ ಒಂದು 10-15 ಜನ ಬೀಳ್ತಿದ್ದಾರೆ.
ಏನಿದೆ, ಎಣ್ಣೆ ಏನೇ ಚೆಲ್ಲಿದೆ, ಮಹಾನಗರ ಪಾಲಿಕೆಯವರು ಸ್ವಚ್ಛ ಮಾಡಿಲ್ಲ.
ಸ್ವಚ್ಛ ಮಾಡಿಲ್ಲ, ಕ್ಲೀನ್ ಇಲ್ಲ ಇದು.
ಒಟ್ಟು ಮಾದರಿ ಬಳ್ಳಾರಿಗೆ.
ಹೌದು, ಡೈಲಿ.
ನಮ್ಮ ಮಾದರಿ ಬಳ್ಳಾರಿ, ಸ್ವಚ್ಛ ಬಳ್ಳಾರಿಗೆ ಒಂದು ಪ್ರತಿಬಿಂಬ. ರೈಟ್. ಎಷ್ಟು ದಿನ ಆಯ್ತು ಹಿಂಗ ಪ್ರಾಬ್ಲಮ್ ಇರೋದಕ್ಕೆ?
ಈ ಪ್ರಾಬ್ಲಮ್ ಇರೋದಕ್ಕೆ ಒಂದು 6 ತಿಂಗಳಿಂದ ಇದೇ ಪ್ರಾಬ್ಲಮ್. ದಿನ ಪ್ರತಿ ದಿನ ಬೀಳ್ತಿದ್ದಾರೆ ಇಲ್ಲಿ.